ವೀಕ್ಷಕರೇ, Bhatkal one Media ದ voice of truth ಗೆ ಸ್ವಾಗತ. ನಾನು ಎಂ ಆರ್ ಮಾನ್ವಿ. ಹುಟ್ಟಿದ ದಿನ ಅಕ್ಟೋಬರ್ ಎರಡು. ಗಾಂಧಿ ಹೆಸರನ್ನು ನಾವು ಪ್ರತಿಯೊಬ್ಬರೂ ಕೂಡ, ಪ್ರತಿಯೊಬ್ಬ ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಗಾಂಧಿಯನ್ನು, ಗಾಂಧಿಯ ಹೆಸರನ್ನು ಕೇಳದೆ ಇರಲಾರರು. ಇಂದು ಮತ್ತೆ gandhi jayanti ಬಂದಿದೆ. ಗಾಂಧಿ ಹೆಸರಿನಲ್ಲಿ ನಮ್ಮ ದೇಶದಲ್ಲಿ ಏನೆಲ್ಲ ಆಗ್ತಾ ಇದೆ, ಗಾಂಧಿ ಹೆಸರಿನಲ್ಲಿ ಏನೆಲ್ಲ ನಡೀತಾ ಇದೆ ಎನ್ನುವುದರ ಕುರಿತಂತೆ ಈ ಸಂಚಿಕೆಯಲ್ಲಿ ನಾನು ಬೆಳಕು ಚೆಲ್ಲುವ ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ. ಒಂದು ವೇಳೆ ಗಾಂಧೀಜಿ ಏನಾದರೂ ಈ ದೇಶಕ್ಕೆ ಮತ್ತೆ ಮರಳಿ ಬಂದರೆ ಏನಾಗ್ತಾ ಇತ್ತು ಎನ್ನುವುದರ ಕುರಿತು ಇಲ್ಲಿ ಚಿಂತನೆ ನಡೆಸ್ತಾ ಇದ್ದೇನೆ. ವೀಕ್ಷಕರೇ, ನಮ್ಮಲ್ಲಿ ನೋಡ್ಬೋದು ಈ ಗಾಂಧೀಜಿಯ ಹೆಸರಿಗೆ ಸಂಬಂಧಪಟ್ಟಂತೆ ಪಾರ್ಕುಗಳು, ಬಜಾರ್ಗಳು, ಸರ್ಕಲ್ಗಳು ಎಲ್ಲವೂ ಕೂಡ ಗಾಂಧಿ ಹೆಸರುಗಳಲ್ಲಿ ನಾವು ಇರುವುದನ್ನು ನೋಡ್ತಾ ಇದ್ದೇವೆ. Gandhi park, Gandhi Bazaar, Gandhi road, Gandhi circle, Gandhi circus ಇತ್ಯಾದಿ ಇತ್ಯಾದಿ ಇತ್ಯಾದಿ. ಈ ಹೆಸರುಗಳಿಲ್ಲದ ಊರನ್ನು ನೀವು ಒಮ್ಮೆ ಕಲ್ಪನೆ ಮಾಡಿಕೊಳ್ಳೋದು ಕೂಡ ಅದು ಕಷ್ಟ ಆಗ್ತದೆ. ಏಕೆಂದರೆ ನಮ್ಮ ದೇಶದ ಪ್ರತಿಯೊಂದು ಹಳ್ಳಿ, ಗ್ರಾಮ, ಪಟ್ಟಣ, ನಗರವೆನ್ನದೆ ಪ್ರತಿಯೊಂದು ಕುಗ್ರಾಮವಾಗಲಿ ಅಲ್ಲಿ ಗಾಂಧಿ ಪಾರ್ಕು ಇಲ್ಲವೇ ಗಾಂಧಿ ಬಜಾರ್ ಇರಲೇಬೇಕು. ಅಂದ ಹಾಗೆ ಗಾಂಧಿಯ ತತ್ವಾದರ್ಶಗಳಿಗೂ ಇಲ್ಲಿ ಪ್ರಸ್ತಾಪಿತ ಗಾಂಧಿ ಹೆಸರಿನ ಸ್ಥಳಗಳಿಗೂ ಯಾವುದೇ ಸಂಬಂಧವಿಲ್ಲ. ಇಲ್ಲಿ ಗಾಂಧಿ ಕೇವಲ ಪ್ರತಿಮೆ ಮಾತ್ರ, ಉಳಿದೆಲ್ಲವೂ ಗಾಂಧೀಜಿಯವರ ಬದುಕಿಗೆ ವಿರುದ್ಧವಾಗಿರುವ ಚಟುವಟಿಕೆಗಳು. ಗಾಂಧೀಜಿಯವರ ಹೆಸರು ಇಟ್ಟುಕೊಂಡ ಈ ಪಾರ್ಕುಗಳು, ಬಜಾರ್ಗಳು ಗಾಂಧಿ ತತ್ವ, ಗಾಂಧಿ ಸಂದೇಶದ ಗಂಧಗಾಳಿ ಇಲ್ಲದೆ ಕೇವಲ ಹೆಸರಿನಲ್ಲಿ ಮಾತ್ರ ಗಾಂಧಿಯನ್ನು ಕಾಣುವಂತಾಗಿದ್ದು ಈ ದೇಶದ ದುರಂತ. ಗಾಂಧಿ ಬಜಾರ್, ಗಾಂಧಿ ಪಾರ್ಕುಗಳಲ್ಲಿ ಆ ಮಹಾತ್ಮನನ್ನು ಅನ್ವೇಷಿಸುತ್ತಾ ಆತನನ್ನು ಹುಡುಕುತ್ತಾ ನಡೆದರೆ ಗಾಂಧಿ ತತ್ವಗಳಿಗೆ ವಿರುದ್ಧವಾಗಿರುವುದನ್ನೇ ನಾವು ಕಂಡುಕೊಳ್ಳಲು ಸಾಧ್ಯ. ಗಾಂಧೀಜಿಯವರ ಸಂದೇಶಗಳ ಲವಲೇಶವೂ ಕೂಡ ನಮಗೆ ಅಲ್ಲಿ ಕಂಡುಬರುವುದಿಲ್ಲ. ಇಂದು ಕಂಡುಬರುವ ಎಲ್ಲ ಗಾಂಧಿ ಪಾರ್ಕುಗಳು ವ್ಯಭಿಚಾರ, ವ್ಯಸನ, ಜೂಜು, ನಶೆ, ಶೋಕಿ ಅಡ್ಡಿಗಳಾಗಿ ಮಾರ್ಪಟ್ಟಿದ್ದು ಗಾಂಧೀಜಿಯ ತತ್ವ ಸಂದೇಶಗಳು ದಿಕ್ಕು ಕಾಣದೆ ಮಾಯವಾಗಿರುವುದನ್ನು ಕಂಡುಬರುತ್ತವೆ. ಕಾಲೇಜುಗಳಿಗೆ ಚಕ್ಕರ್ ಹೊಡೆದ ಹುಡುಗ ಹುಡುಗಿಯರ ಒಂದು ದೊಡ್ಡ ತಂಡೇ ಗಾಂಧಿ ಪಾರ್ಕ್ನಲ್ಲಿ ಬಿಡಾರ ಬಿಟ್ಟಿರುವುದನ್ನು ಕಂಡರೆ ಗಾಂಧಿ ತತ್ವಗಳು ನಮ್ಮ ಯುವ ಸಮೂಹದಿಂದ ಯಾವ ರೀತಿ ಮಾಯವಾಗಿವೆ ಎಂಬುದು ಅರಿವಿಗೆ ಬಾರದೇ ಇರದು. ಮದ್ಯವ್ಯಸನಿಗಳು, ಜೂಜುಕೋರರು, ಸಮಾಜಕ್ಕೆ ಹೊರೆಯಾದವರು, ಸಮಾಜ ಕಂಟಕರು, ಇವರೆಲ್ಲರ ಆಶ್ರಯ ತಾಣಗಳಾಗಿ ಈ ಗಾಂಧಿ ಪಾರ್ಕುಗಳು ಕೆಲಸ ಮಾಡ್ತಾ ಇದ್ದಾವೆ.
ಸಾವಿರದ ಒಂಬೈನೂರ ನಲವತ್ತೆಂಟರಂದು ಒಬ್ಬ ಅಪ್ಪಟ ದೇಶ ಪ್ರೇಮಿ ಅಂತೇಳಿ ನಾವು ಏನು ಕರಿತಾ ಇದ್ದೀವಿ, ವ್ಯಕ್ತಿಯ ಗುಂಡೇಟಿನಿಂದ ಬಲಿಯಾದಿಂದ ಗಾಂಧೀಜಿಯವರು ಕೇವಲ ಒಂದು ಕಲ್ಲಾಗಿ ಹೋಗಿದ್ದು ಆ ಕಲ್ಲಿನ ಮೂರ್ತಿಯಾಗಿ ಮಾರ್ಪಟ್ಟಿದ್ದಾರೆ. ಪ್ರತಿ ಪಾರ್ಕು ಬಜಾರ್ನಲ್ಲಿ ಮೂರ್ತಿ ರೂಪ ತೆಳೆದು ಯಾವುದನ್ನೂ ತಮ್ಮ ಬದುಕಿನುದ್ದಕ್ಕೂ ವಿರೋಧಿಸ್ತಾ ಬಂದರೂ ಅದುವೇ ತಮ್ಮ ಕಾಲಬುಡದಲ್ಲಿ ನಡೆಯುತ್ತಿದ್ದರು ಏನನ್ನೂ ಹೇಳದ ಸ್ಥಿತಿಯಲ್ಲಿದ್ದಾರೆ. ನಮ್ಮ ದೇಶದ ಪ್ರತಿಯೊಬ್ಬ ಪ್ರಜ್ಞಾವಂತ ನಾಗರಿಕನ ಕಥೆಯು ಇದುವೇ ಆಗಿದೆ. ನಾವೆಲ್ಲರೂ ಆ ಕಲ್ಲಿನ ಮೂರ್ತಿಗಳಾಗಿ ಬಿಟ್ಟಿದ್ದೇವೆ. ನಮ್ಮ ಮುಂದೆ ಕೆಡುಕನ್ನು ಕಂಡರೂ ಕೂಡ ನಾವು ಕಣ್ಣು ಮುಚ್ಚಿ ಕುಳಿತುಕೊಳ್ಳಿದ್ದೇವೆ. ನಮ್ಮ ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ಈ ದೇಶದ ಬೇಟಿ, ಈ ದೇಶದ ಹೆಣ್ಣು ಮಗಳು ಇಂದು ಸುರಕ್ಷಿತವಾಗಿಲ್ಲ ಅಂದರೆ ಗಾಂಧಿ ವಿಚಾರಗಳು ಎಲ್ಲಿ ಹೋದವು ಅನ್ನುವುದನ್ನು ನಾವು ಅವಲೋಕನ ಮಾಡಿಕೊಳ್ಳಬೇಕಾಗಿದೆ. ನಮ್ಮ ಕಣ್ಮುಂದೆ ದೇಶವನ್ನು ಕೊಳ್ಳೆ ಹೊಡಿತಿದ್ರು ಕೂಡ, ದೇಶದಲ್ಲಿ ಅತ್ಯಾಚಾರ, ಅನಾಚಾರಗಳು, ಮಹಿಳೆ ಮಕ್ಕಳ ಮೇಲಿನ ದೌರ್ಜನ್ಯ ನಡೀತಿದ್ದರೂ ಕೂಡ ನಾವು ಕಣ್ಣಿದ್ದು ಕ್ರೂರರಾಗಿದ್ದೇವೆ. ಗಾಂಧೀಜಿಯವರ ತತ್ವ ಸಿದ್ಧಾಂತಗಳನ್ನು ಅಣಕಿಸುವ ರೀತಿಯಲ್ಲಿ ಪಾರ್ಕಿನಲ್ಲಿ ಮೂರ್ತಿ ರೂಪ ತಳೆದಿರುವ ಗಾಂಧಿ ಪ್ರತಿಮೆಗಳಂತಾಗಿದ್ದೇವೆ ನಾವು. ನಾವು ಜೀವಂತವಿದ್ದರೂ ಕೂಡ ಕಲ್ಲುಗಳಂತೆ ನಿರ್ಜೀವಿಗಳಾಗಿದ್ದೇವೆ. ನಮ್ಮ ಕಣ್ಣ ಮುಂದೆ ನಡೆಯುತ್ತಿರುವ ಕೆಡುಕುಗಳನ್ನು ಕಂಡರೂ ನಾವು ಸುಮ್ಮನಾಗಿದ್ದೇವೆ. ನಮ್ಮ ತುಟಿಗಳು ಅದಕ್ಕಾಗಿ ತೆರೆದುಕೊಳ್ಳುವುದಿಲ್ಲ. ಯಾಕಾಗಿ ನಾವು ನಿರ್ವೀರ್ಯರಾಗಿದ್ದೇವೆ ಎಂಬುದನ್ನು ನಾವು ನಮ್ಮಲ್ಲಿ ಅವಲೋಕನ ಮಾಡಿಕೊಳ್ಳಬೇಕು. ಗಾಂಧೀಜಿ ಒಮ್ಮೆ ಬದುಕಿ ಬಂದರೆ ನಮ್ಮನ್ನು, ನಮ್ಮ ದೇಶವನ್ನು ಕೊಂಡು ಅವರ ಪ್ರತಿಕ್ರಿಯೆ ಏನಾಗಿರುತ್ತಿತ್ತು ಎನ್ನುವುದನ್ನು ಕವಿಯೊಬ್ಬ ಬಹಳ ಮಾರ್ಮಿಕವಾಗಿ ಹೇಳಿದ್ದಾರೆ. ಗಾಂಧೀಜಿ ಮರಳಿ ಬಂದರೆ ಇಲ್ಲಿ ಹುಡುಕುತ್ತಲಿರುವರು ಭಾರತವು ಎಲ್ಲಿ? ಗಾಂಧೀಜಿ ಮರಳಿ ಬಂದರೆ ಇಲ್ಲಿ ಹುಡುಕುತ್ತಲಿರುವರು ಭಾರತವು ಎಲ್ಲಿ? ಸತ್ಯ ಅಹಿಂಸೆಯ ದೇಶವೆಲ್ಲಿ? ನ್ಯಾಯ ನಿಷ್ಠೆಯ ಮಂದಿರವೆಲ್ಲಿ? ಗಾಂಧೀಜಿ ಮರಳಿ ಬಂದರೆ ಇಲ್ಲಿ. ಶರಾಬು ದೊರಕದ ಊರುಗಳಲ್ಲಿ ದರೋಡೆ ನಡೆಯದ ಕೇರಿಗಳಲ್ಲಿ, ಶರಾಬು ದೊರಕದ ಊರುಗಳಲ್ಲಿ ದರೋಡೆ ನಡೆಯದ ಕೇರಿಗಳಲ್ಲಿ ಗಾಂಧೀಜಿ ಮರಳಿ ಬಂದರೆ ಇಲ್ಲಿ ಹುಡುಕುತ್ತಲಿರುವರು ಭಾರತವು ಎಲ್ಲಿ? ನಿಜಕ್ಕೂ ಒಂದು ವೇಳೆ ಗಾಂಧೀಜಿ ಏನಾದರೂ ಈ ದೇಶಕ್ಕೆ ಮತ್ತೆ ಮರಳಿ ಬಂದರೆ ತನ್ನ ಆ ಭಾರತವನ್ನು ಮತ್ತೆ ಅವರು ಹುಡುಕ್ತಾರೆ. ಎಲ್ಲಿ ನನ್ನ ಭಾರತ, ಎಲ್ಲಿ ಹೋಯಿತು, ಎಲ್ಲಿ ಮರೆಯಾಯಿತು ನನ್ನ ಭಾರತ ಎನ್ನುವುದನ್ನು ಖಂಡಿತವಾಗಿಯೂ ಗಾಂಧೀಜಿಯವರು ಹುಡುಕ್ತಾ ಇದ್ರು ಅನ್ನುವಂಥದ್ದು ಹೌದು. ನಿಜಕ್ಕೂ ಒಂದು ವೇಳೆ ಗಾಂಧೀಜಿ ಏನಾದರೂ ಮರಳಿ ಬಂದರೆ ದಿಕ್ಕು ತೋಚದೆ ಈ ದೇಶದ ಸಹವಾಸವೇ ಬೇಡಪ್ಪ ಎಂದು ಮತ್ತೆ ಮರಳಿ ಹೋಗಬಹುದೇನೋ. ಏಕೆಂದರೆ ಅಂಥ ಸ್ಥಿತಿಯಲ್ಲಿ ನಾವು ಬದುಕುತ್ತಿದ್ದೇವೆ. ದೇಶದ ಪ್ರಗತಿಯನ್ನು ಜಪಿಸುತ್ತಲೇ ದೇಶವನ್ನು ಕೊಳ್ಳೆ ಹೊಡೆಯುತ್ತಿರುವ ಮನುಷ್ಯ ಪ್ರೇಮದ ನಾಟಕ ಹೊಡುತ್ತಲೇ ಮನುಕುಲದ ಮಾರಣ ಹೋಮ ಮಾಡುತ್ತಿರುವ ಇಂಥ ಪರಿಸ್ಥಿತಿಯಲ್ಲಿ ಆ ಮಹಾತ್ಮ ಏನಾದರೂ ಈ ದೇಶಕ್ಕೆ ಬಂದರೆ ಸಾಕಪ್ಪ ಈ ದೇಶದ ಅಂತೇಳಿ ಹೇಳಿಕೊಂಡು ಮತ್ತೆ ಮರಳಿ ತಾನು ಎಲ್ಲಿಂದ ಬಂದನೋ ಅಲ್ಲಿಂದ ಅವರು ಹೋಗ್ತಿದ್ರು ಅನ್ನುವಂಥದ್ದು. ನೋಡಿ ವೀಕ್ಷಕರೇ, ಈ ಗಾಂಧಿ ಬಜಾರ್ಗಳೆಂದು ಕರೆಸಿಕೊಳ್ಳುವ ನಮ್ಮ ವ್ಯಾಪಾರ ಕೇಂದ್ರಗಳಲ್ಲಂತೂ ಬರೀ ಮೋಸ ವಂಚನೆಯ ಜಾಲ.
ಒಬ್ಬನೇ ಒಬ್ಬ ಪ್ರಾಮಾಣಿಕ ವರ್ತಕ ನಮಗೆ ಸಿಗಲಾರ. ನಮ್ಮ ವಸ್ತುವನ್ನು ಹೇಗಾದರೂ ಮಾರಾಟ ಮಾಡಿ ಅದರಿಂದ ಅಧಿಕ ಲಾಭ ಗಳಿಸುವ ಲಾಭಕೋರರು ಗ್ರಾಹಕರ ಸುತ್ತ ಗಿರಿಕಿ ಹೊಡೆಯುತ್ತಿರುತ್ತಾರೆ. ಸುಳ್ಳು ಹೇಳಿ ಗ್ರಾಹಕರನ್ನು ವಂಚಿಸುವ ವಿಶ್ವಜಾಲವೇ ನಿರ್ಮಾಣವಾಗಿದೆ. ಇಂಥದ್ರಲ್ಲಿ ಗಾಂಧೀಜಿಯವರ ಪ್ರಾಮಾಣಿಕತೆಗೆ ಇಲ್ಲಿ ಬೆಲೆಯಾದರೂ ಹೇಗೆ? ಗಾಂಧಿ ಈಗ ಪ್ರತಿಮೆಗಳಿಗೆ ಮಾತ್ರ ಸೀಮಿತವಾಗಿ ಬಿಟ್ಟಿದ್ದಾರೆ. ಗಾಂಧೀಜಿಯನ್ನು ಮುಂದಿಟ್ಟುಕೊಂಡು ದೇಶವನ್ನು ಸ್ವಚ್ಛಗೊಳಿಸುವ ಕೆಲಸಕ್ಕೆ ಕೈ ಹಾಕಿರುವುದೇನೋ ಪ್ರಶಂಸನೀಯವಾದ ಕೆಲಸ. ಆದರೆ ಇದೇ ವೇಳೆ ನಮ್ಮ ಹೃದಯ ಮನಸ್ಸುಗಳಲ್ಲಿ ಶೇಖರಣೆಗೊಂಡಿರುವ ಕಲ್ಮಶವನ್ನು ಸ್ವಚ್ಛಗೊಳಿಸುವ ಕಾರ್ಯ ಮಾಡಬೇಕಾಗಿರುವುದು ನಮ್ಮ ದೇಶದ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯವೂ ಕೂಡ ಹೌದು. ಕೇವಲ ಮನ್ ಕಿ ಬಾತ್, ಟಿವಿ ಜಾಹೀರಾತು, ಬ್ಯಾನರ್ಗಳ ಮೂಲಕ ದೇಶವನ್ನು, ದೇಶದ ಜನರ ಹೃದಯಗಳಲ್ಲಿ ಬೆಳೆಯುತ್ತಿರುವ ಕೊಳೆಯನ್ನು ಸ್ವಚ್ಛಗೊಳಿಸಲು ಸಾಧ್ಯವಿಲ್ಲ. ಇದಕ್ಕಾಗಿ ಸಚ್ಚಿ ಬಾತ್, ಕಾಮ್ ಕಿ ಬಾತ್, ಕರ್ತವ್ಯ ಕಿ ಬಾತ್ ಆಗಬೇಕು. ಕೇವಲ ಮನ್ ಕಿ ಬಾತ್ನಿಂದ ದೇಶ ಅಭಿವೃದ್ಧಿ ಸಾಧಿಸಬಹುದಾಗಿದ್ದರೆ ಕಳೆದ ಹಲವಾರು ವರ್ಷಗಳಿಂದ ನಡೆಯುತ್ತಿರುವ ಈ ಮನ್ ಕಿ ಬಾತ್ ಮೂಲಕ ಇಡೀ ದೇಶ ಅಭಿವೃದ್ಧಿ ಕಾಣಬೇಕಾಗಿತ್ತು. ಆದರೆ ಹಾಗೆ ಆಗಲಿಲ್ಲ ಎನ್ನುವುದು ದೇಶದ ಪ್ರಸಕ್ತ ಸ್ಥಿತಿಗತಿಯು ಬೆಟ್ಟು ಮಾಡಿ ತೋರಿಸ್ತಾ ಇದೆ. ವೀಕ್ಷಕರೇ, ನಿಮ್ಗೆ ಗೊತ್ತಿರಬಹುದು, ಗಾಂಧೀಜಿಯವರ ಆಶ್ರಯದಲ್ಲಿ ಮೂರು ಕೋತಿಗಳಿದ್ದವು. ಅವು ಏನನ್ನು, ಯಾವ ಸಂದೇಶವನ್ನು ಸಾರ್ತಿದ್ದವು ಅಂತಂದರೆ, ಕೆಟ್ಟದ್ದನ್ನು ನೋಡಬೇಡಿ, ಕೆಟ್ಟದ್ದನ್ನು ಕೇಳಬೇಡಿ, ಕೆಟ್ಟ ಮಾತುಗಳನ್ನು ಆಡಬೇಡಿ ಎಂಬುದಾಗಿದೆ. ಆದರೆ ಗಾಂಧಿ ಎಂಬ ಹೆಸರಿನಲ್ಲಿರುವ ತಾಣಗಳೆಲ್ಲ ಈ ಮೂರನ್ನು ಬಿಟ್ಟಿವೆ. ಕೆಟ್ಟದ್ದನ್ನೇ ನೋಡುವ, ಕೆಟ್ಟದ್ದನ್ನೇ ಆಡುವ ಮತ್ತು ಕೆಟ್ಟದ್ದನ್ನೇ ಮಾಡುವ ಗುರಿಯೊಂದಿಗೆ ಮುನ್ನಡೆಯುತ್ತಿರುತ್ತದೆ ಕಾಣ್ತಾ ಇದೆ. ಆ ಗಾಂಧೀಜಿಯ ಮೂರು ಕೋತಿಗಳ ಸಂದೇಶ ಇವತ್ತು ನಾವು ಚಾಚು ತಪ್ಪದೆ ಅನುಸರಿಸ್ತಾ ಇದ್ದೇವೆ. ಕೆಟ್ಟದ್ದು ನಡೀತಾ ಇದೆ, ಆದರೆ ನಾವು ಅದನ್ನು ಏನು ಮಾಡ್ತಾ ಇದ್ದೇವೆ? ನಾವು ನೋಡ್ತಾ ಇಲ್ಲ, ನಾವು ಕೇಳ್ತಾ ಇಲ್ಲ, ನಾವು ಬಾಯಿ ಬಿಟ್ಟು ಹೇಳ್ತಾ ಇಲ್ಲ. ನಮ್ಮ ರಾಜಕೀಯ ನಾಯಕರಿಂದ ಹಿಡ್ಕೊಂಡು ನಮ್ಮ ಮಾಧ್ಯಮಗಳವರೆಗೂ ಕೂಡ ನಾವು ಬಾಯಿ ಬೀಸ್ತಾ ಇಲ್ಲ. ಆ ಕೆಡುಕಿನ ವಿರುದ್ಧ ನಾವು ಮಾತಾಡ್ತಾ ಇಲ್ಲ. ಯಾಕೆ ಹೀಗೆ ಆಗ್ತಾ ಇದೆ? ಮಾತುಗಳ ಮೂಲಕ, ನಮ್ಮ ಕೃತ್ಯಗಳ ಮೂಲಕ ಕೆಟ್ಟದ್ದನ್ನು ವಿರೋಧಿಸಬೇಕಾದಂಥ ಈ ಸನ್ನಿವೇಶದಲ್ಲಿ ನಾವು ಕೇವಲ ಮೂಕ ಪ್ರೇಕ್ಷಕರಾಗಿ ಮಾತ್ರ ಇಲ್ಲಿ ಕುಳಿತುಕೊಂಡಿದ್ದೇವೆ. ವೀಕ್ಷಕರೇ, ನಾವು ಗಾಂಧಿ ತತ್ವಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದಂಥ ಅನಿವಾರ್ಯತೆ ಇಂದು ಮತ್ತಷ್ಟು ಹೆಚ್ಚಾಗಿದೆ. ಈ ಎಲ್ಲ ಕೆಡುಕುಗಳ ನಡುವೆ ನಮ್ಮ ಯುವಕರು ಆ ಮಹಾತ್ಮನ ತತ್ವಾದರ್ಶಗಳನ್ನು ಗಾಳಿಗೆ ತೂರಿದಂತೆ ನಮಗೆ ಕಾಣ್ತಾ ಇದೆ. ಯುವ ಸಮುದಾಯ ಮುಂದೆ ಬಂದು ಆ ಮಹಾತ್ಮ ಗಾಂಧೀಜಿಯವರ ತತ್ವಾದರ್ಶಗಳನ್ನು ಮೈಗೂಡಿಸಿಕೊಳ್ಳಬೇಕಾದಂಥ ಅವಶ್ಯಕತೆ ಇದೆ. ದೇಶಕ್ಕಾಗಿ ತನ್ನೆಲ್ಲ ಸ್ವಾರ್ಥವನ್ನು ಬದಿಗೊತ್ತಿ ತುಂಡು ಬಟ್ಟೆಯೊಂದಿಗೆ ಹೋರಾಡಿದ ಆ ಮಹಾತ್ಮನ ಒಂದು ಆದರ್ಶ ಈಗ ನಮಗೆ ಅನಿವಾರ್ಯವೂ ಕೂಡ ಆಗಿದೆ. ಇಂದಿನ ಈ ರಾಜಕೀಯ ನಾಯಕರ ಮತ್ತು ಅಂದಿನ ರಾಜಕೀಯ ನಾಯಕರ ಒಂದು ಜೀವನ ವಿಧಾನಗಳಲ್ಲಿ ಎಷ್ಟೊಂದು ವ್ಯತ್ಯಾಸ ಇತ್ತು ಅನ್ನುವುದನ್ನು ನಾವು ತುಲನೆ ಮಾಡಿಕೊಳ್ಳಬೇಕಾದಂಥ ಅವಶ್ಯಕತೆ ಇದೆ.
ಗಾಂಧೀಜಿಯವರ ಕುರಿತಂತೆ ಅವರ ಸಾಧನೆಗಳ ಹುಡುಕುತ್ತಾ ಈ ಗಾಂಧಿ ಬಜಾರ್ ಮತ್ತು ಗಾಂಧಿ ಪಾರ್ಕ್ಗಳಲ್ಲಿ ಅಥವಾ ಗಾಂಧಿ ರಸ್ತೆಯಲ್ಲಿ ಒಮ್ಮೆ ನೀವು ತಿರುಗಾಡಿದರೆ ಗಾಂಧಿಯನ್ನು ಅಪಾರ್ಥ ಮಾಡಿಕೊಳ್ಳುವ ಸಾಧ್ಯತೆಗಳೇ ಹೆಚ್ಚು ಎಂದು ಹೇಳುತ್ತಾ ಈ ಇಂದಿನ ಗಾಂಧಿ ವಿಶೇಷ ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.